ಅಷ್ಟ ಸುಖ ಜಗಳ ಎಲ್ಲರ ಮನೇಲಿ ಇದ್ದಿದ್ದು ಯಾರೂ ಸಹ ಅಲ್ಲ ಎಲ್ಲರೂ ಆಡ್ತಾರೆ ಅದೇ ಜೀವನ ಈಗ ಒಬ್ಬ ಸರಿ ಇಲ್ಲ ಅಂತ ಹುಟ್ಟೋಗ್ತೀರಿ ಇನ್ನೊಬ್ಬ ಸರಿ ಇರ್ತಾನೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಮಾಡ್ಕೊಳ್ತೀರಿ ಎರಡು ದಿನ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ ಜೀವನ ಮೂರನೇ ದಿನ ಮಲ್ಕಂಡ ಕೇಳ್ತಾನೆ ಒಬ್ಬ ವ್ಯಕ್ತಿ ಹಿಂಗೇ ಮುಟ್ಟಿದ್ದ ಹಿಂಗೆ ಮಲಗಿದ್ದ ಅಂತ ಕೇಳ್ತಾರೆ ಅವನು ಕಂಪೇರ್ ಮಾಡಿದ್ರೆ ಇವನು ಸಾವಿರ ಪಟ್ಟ ಮೇಲೆ ಗಂಡ ಅನ್ನೋ ಒಂದು ಪದ ಇದೆಯಲ್ಲ ಸಾವಿರ ಪಟ್ಟು ಮೀರು ಅವನು ಎಷ್ಟೇ ಕೋಟಿಗೆ ಬದುಕಿರಲಿಲ್ಲ ಅದ್ರ ಮುಂದೆ ಎಲ್ಲವೂ ಝೀರೋ ಒಂದು ಹೆಣ್ಣಿಗೆ ಮದುವೆ ಹೊಣ್ಕೋಬಾರ್ದು ಸಿಲುಂಟಿಗೆ ಒಬ್ಬಳೆ ಇದ್ವಿ ಯಾಕೆ ಬೇಕಿದು ಮದುವೆ ಅನ್ನೋದು ಯಾಕೆಕ್ಕೆ ಒಂದು ಸಂಸಾರ ಇಬ್ಬರೂ ಸೇರಿ ತೂಕೊಂಡು ಹೋಗ್ತಿಕ್ಕೆ ಕಷ್ಟ ಸುಖ ಜಗಳ ಎಲ್ಲರ ಮನೇಲಿ ಇದ್ದಿದ್ದು ಯಾರೂ ಸಚ ಅಲ್ಲ ಯಾಕೆ ಅವನು ಹೇಳಿದ್ದು ನೀನು ಒಂದು ಮಾತು ಕೇಳಬಾರ್ದು ಇಲ್ಲ ಅವಳು ಹೇಳಿದ್ವಿ ಇವನು ಯಾಕೆ ಕೇಳಬಾರ್ದು ನೀನು ಒಂದ್ಸಲ ಸೋತ್ ಬಿಡು ನೀನೇ ರಾಣಿ ಮನೆಗೆ ಕೆಟ್ಟ ಮನಸ್ಸು ಅಂತ ಯಾಕೆ ಅನ್ಕೊಳ್ತೀರಿ ಕೆಟ್ಟ ಮನಸ್ಸು ಒಂದು ಅಂತ ಯಾಕೆ ಅನ್ಕೋತೀರಿ ಅವನು ಅರ್ಥ ಮಾಡ್ಕೊಳ್ಳಿ ಹೆಂಡ್ತಿ ಅವ್ನು ಸ್ವತ್ತು ನನ್ಗೆ ಹಿಂಗಿರ್ಬೇಕು ಅಂತ ಆಸೆ ಪಡೋದು ತಪ್ಪಿಲ್ಲ ಯಾಕೆ ತಪ್ಪು ಅಂತ ನಾವು ಅನ್ಕೋಬೇಕು ಆದರೆ ಅವನು ಇನ್ನೊಬ್ಬರ ಜೊತೆ ಮಾತಾಡ್ಬೇಕಾದ್ರೆ ನೀವು ಸುಮ್ಮನಿರ್ತೀರಾ ಇರ್ತೀರಾ ಹಂಗೆ ನನ್ನ ಹೆಂಡ್ತಿ ಅನ್ನೋದು ಅವನಿಗಿರುತ್ತೆ ಎಷ್ಟೇ ಆದರೂ ಗಂಡ ಗಂಡನೇ ಆ ಗಂಡನ ಜಾಗಕ್ಕೆ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ ಬರೋಕ್ಕಾಗೋದೂ ಇಲ್ಲ